ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಂಗೆ ಎಲ್ಲ ಪಾತ್ರಗಳು ಚೆನ್ನಾಗಿ ಇಷ್ಟ ಆಯಿತು. ಅದರಲ್ಲೂ ನನ್ನ ಮಗನೂ ಮಾಡಿದ್ದಾನೆ.
ಓಕೆ, ಯಾಕೆ ಅಳ್ತಾ ಇದ್ದೀರಾ? ಖುಷಿಗ?
ಖುಷಿಗೆ.
ಖುಷಿ.
ತುಂಬ ಚೆನ್ನಾಗಿದೆ.
ಈಗ ಎಷ್ಟನೇ ಸತಿ ಸಿನಿಮಾ ನೋಡ್ತಾ ಇದ್ದೀರಾ?
ಎರಡನೇ ಸಲ ನೋಡ್ತಾ ಇರೋದು.
ಎರಡನೇ ಸತಿ ನೋಡ್ತಾ ಇದ್ದೀರಾ. ಮಗನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗುತ್ತೆ ಅಷ್ಟೇ.
Thank you. ಅಳ್ಬೇಡಿ.
Movie ನೋಡಿದೆ, ತುಂಬ ಚೆನ್ನಾಗಿದೆ. ಆಲ್ the best ಎಲ್ಲರಿಗೂ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ.
ನೀವೇ ಹೇಳಿ.
ಮೂವಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಈ ಥೀಮ್ ಏನಂದ್ರೆ ಅಲ್ಲಿ ಹುಡುಗರ ಕಡೆ ತುಂಬಾ ಸೆಟ್ ಆಗುತ್ತೆ. ನಾವೆಲ್ಲ ಅಲ್ಲಿ ಹುಡುಗರು, ಆಕ್ಚುಲಿ ನಾವು ಹಾಸ್ಟೆಲ್ ಹುಡುಗರು, ಅದಕ್ಕೆ ಬಂದು ನೋಡಕ್ ಬಂದಿದೀವಿ. ತುಂಬಾ ಇಷ್ಟ ಆಯ್ತು ಮೂವಿ ಅಂತೂ.
ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಮೆಸೇಜ್ ಏನಂದ್ರೆ ಹುಡುಗರು ಬಿಟ್ಕೊಡಕ್ಕಾಗಲ್ಲ ಅಂತ ಒಂದು ಮೆಸೇಜ್.
ಸರ್, ನಿಮ್ಗೆ ಏನ್ ಅನ್ಸುತ್ತೆ?
ಹುಡುಗರ ಪ್ರೀತಿ ಫುಲ್ ಪರಿಶುದ್ಧವಾಗಿರುತ್ತೆ. ಹುಡುಗಿರ್ ಪ್ರೀತಿ ಮೋಸ ಮಾಡಿ ಹೋಗ್ತಾರೆ. ಹುಡುಗರು ಹುಡುಗಿರ್ ಮೋಸ ಮಾಡಿದ್ರು ಹುಡುಗರು ಯಾವತ್ತೂ ಮೋಸ ಮಾಡಲ್ಲ.
ಅಂದ್ರೆ ಎಲ್ಲ ಹುಡುಗಿರು ಅದೇ ತರ ಅಂತೀರಾ?
ಎಲ್ಲ ಹುಡುಗಿರು, ಕೆಲವು ಹುಡುಗಿರು ಅದೇ ತರ
ಇರ್ತಾರೆ.
ಸರ್, ನಿಮ್ಗೆ ಏನ್ ಅನ್ಸುತ್ತೆ?
ಮೂವಿ ಚೆನ್ನಾಗಿದೆ, ಸೂಪರ್ ಆಕ್ಟಿಂಗ್ ಮಾಡಿದ್ರು ಎಲ್ಲರೂ. ಈ ಹುಡುಗಿರನ್ನು ಜಾಸ್ತಿ ನಂಬಾರ್ದು, ನಂಬಬೇಕು ಆದ್ರೆ ನಂಬಾರ್ದು ಅಷ್ಟೇ.
ಅಂದ್ರೆ ಇವಾಗ್ಲೂ ಕೂಡ ಎಲ್ಲ ಹುಡುಗಿರ?
ಎಲ್ಲ ಹುಡುಗಿರಲ್ಲ, ಎಲ್ಲ ಹುಡುಗಿ ಕೆಲವರು ಇರ್ತಾರೆ ಆ ಥರ.
Thank you sir.
ಪ್ರೀತಿಗಿಂತ ಸ್ನೇಹ ಮುಖ್ಯ. ಹಂಗಂತ ಸ್ನೇಹಕ್ಕೋಸ್ಕರ ಪ್ರೀತಿನ ಬಿಟ್ಕೊಡ್ಬಾರ್ದು, ಹಂಗಂತ ಪ್ರೀತಿಸೋರನ್ನ ಹಂಗಾಲು ಬಿಟ್ಕೊಡ್ಬಾರ್ದು. ಇಬ್ಬರು ಇಂಪಾರ್ಟೆಂಟೇ, ಇಬ್ಬರು ಎರಡು ಕಣ್ಣು ಇದ್ದಂಗೆ, ಒಬ್ಬರನ್ನೊಬ್ಬರು ಬಿಟ್ಕೊಡ್ಬಾರ್ದು.
ಒಂದಿದೆ. ಡೈರೆಕ್ಟರ್ ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಸ್ಟೋರಿ, ಲವ್ ಸ್ಟೋರಿ ಆಗಲಿ, ಒಂದು ಫ್ರೆಂಡ್ಶಿಪ್ ಸ್ಟೋರಿ ಆಗಲಿ, ತುಂಬ ಚೆನ್ನಾಗಿದೆ.
ಮೇಡಮ್, ಅದರಲ್ಲಿ ತುಂಬ ಚೆನ್ನಾಗಿ ಸಾಂಗ್ಸ್ ಮಾತ್ರ ಸೂಪರ್ ಆಗಿದೆ. ಅದ್ರಲ್ಲಿ ತುಂಬ ಸಾಂಗ್ಸ್ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ಆ ಡೈರೆಕ್ಟರ್ಗಾಗಲಿ, ಅದರಲ್ಲಿ ಪಾತ್ರ ಮಾಡಿರೋಂತಾಗಲಿ, ಎಲ್ರಿಗೂ ಬಂದು ಪ್ರೋತ್ಸಾಹ ಕೊಡ್ಬೇಕಾಗಿ ಕೇಳ್ಕೊತೀವಿ.
ನಿಮ್ಮ ಸ್ನೇಹಿತನೂ ಒಬ್ರು ಮಾಡಿದ್ದಾರೆ ಸಿನಿಮಾ.
ಹೌದು ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು.
ಫ್ರೆಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಚೆನ್ನಾಗಿದೆ, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗೆ ಅನ್ಸುತ್ತೆ ನಿಮ್ಗೆ?
ಮೇಡಮ್, ಮೆಜಾರಿಟಿ ಜಾಸ್ತಿ ಲವ್ ಬಗ್ಗೆ ಮತ್ತೆ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ.
ಈಗ ನೀವು ಹೇಳ್ದಂಗೆ ಲವ್ ಬಗ್ಗೆ ಅಂತ ಹೇಳಿದ್ರಿ. ಹೆಣ್ಮಕ್ಳು ಜಾಸ್ತಿ ಮೋಸ ಮಾಡೋದಾ, ಗಂಡ್ಮಕ್ಳು?
ಹೆಣ್ಮಕ್ಳು ಜಾಸ್ತಿ ಮೋಸ ಮಾಡೋದು, ಹೆಣ್ಮಕ್ಳೇ ಜಾಸ್ತಿ ಮಾಡೋದು.
Thank you sir. ಹೇಳಿ.
ನಮ್ಮ ಪ್ರಕಾಶ್ ಅಣ್ಣ ಮೂವಿ ಮಾಡಿದ್ದಾರೆ, ಚೆನ್ನಾಗಿ ಸಕ್ಸಸ್ ಆಗಲಿ, ಹಿಂಗೆ ಮುಂದಕ್ಕೆ ಬೆಳೀಲಿ. ಆಮೇಲೆ ಫ್ರೆಂಡ್ಶಿಪ್ ಬಗ್ಗೆ ಹೆಂಗೆ ಏನೇನು ಮಾಡ್ತಾರೆ ಅಂತ ತಿಳ್ಕೊಬೋದು. ಆಮೇಲೆ ಲವ್ ಬಗ್ಗೆ ಹೆಂಗೆ ಮೋಸ ಮಾಡ್ತಾರೆ ಹುಡುಗಿರು ಅಂತ ತಿಳ್ಕೊಬೋದು ಅಷ್ಟೇ. ಓಕೆ.
ಈಗಿನ ನಿಜ ಜೀವನದಲ್ಲಿ ಏನೇನು ಆಗ್ತಿದೆ ಕರೆಕ್ಟಾಗಿ ಅದನ್ನೇ ತೋರಿಸಿದ್ದಾರೆ. ಫ್ರೆಂಡ್ಶಿಪ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ.
ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾ ನೀವು?
ತುಂಬ ಎಂಜಾಯ್ ಮಾಡಿದೆ.
ನಿಮ್ಮ ಸ್ನೇಹಿತರು ಮಾಡಿದ್ದಾರೆ ಅದು?
ಹಾಂ, ಮಾಡಿದ್ದಾರೆ. ಅವರು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you sir. Thank you sir. Cinema ಹೇಗೆ?
ಸಿನಿಮಾ ಎಲ್ಲ ಚೆನ್ನಾಗಿದೆ ಮ್ಯಾಮ್. ಪಕ್ಕ ಹಳ್ಳಿ ಹಳ್ಳಿ ಎಲ್ಲ ಹಳ್ಳಿ ಸ್ಟೈಲ್ ಇದೆ, ಎಲ್ಲ ಚೆನ್ನಾಗಿದೆ. ಸೂಪರ್ ಆಗಿದೆ.
ಯಾರು ಇಷ್ಟಪಡ್ತಾರೆ ಜಾಸ್ತಿ ಸಿನಿಮಾನ?
ಸಿನಿಮಾದಲ್ಲಿ ಯಾರು ಇಷ್ಟಪಡ್ತಿದೀವಿ ಅಂತನಾ?
ಅಲ್ಲ, ಯೂತ್ ಇಷ್ಟಪಡ್ತಾರ, ಫ್ಯಾಮಿಲಿ ಇಷ್ಟಪಡ್ತಾರ ಸಿನಿಮಾನ?
ಎಲ್ಲ ನೋಡ್ಬೋದು, ಯೂತ್ ಫ್ಯಾಮಿಲಿ ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ. ಇವಾಗಿಂದು ನಡೀತಾ ಇರೋ ಸಿಚುವೇಶನ್ ಸ್ವಲ್ಪ ಚೆನ್ನಾಗಿದೆ. ಹುಡುಗಿನ ನಂಬಾರ್ದು ಈ ಫಿಲಮ್ ನೋಡಿದ್ರೆ. ಎಲ್ಲ ಚೆನ್ನಾಗಿದೆ, ಎಲ್ಲ ಆ್ಯಕ್ಟಿಂಗು ಸೂಪರ್ ಆಗಿದೆ.